ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಮುಂಬೈ ವಿಶ್ವದ ಹಲವಾರು ದೊಡ್ಡ ಸಿಟಿಗಳಲ್ಲಿ ಒಂದು. ಮುಂಬೈ ಇದೊಂದು ಮಾಯಾನಗರಿ. ಇಲ್ಲಿನ ಕಟ್ಟಡಗಳು ಗಗನವನ್ನು ಚುಂಬಿಸಿ ಬಿಟ್ಟಿವೆಯೇನೋ ಅನಿಸ್ಬಿಡುತ್ತೆ. ಇಲ್ಲಿ ಪ್ರತಿದಿನ ಅಂದರೆ ಅವತ್ತು ರಜೆ ಇರಲಿ ಅಥವಾ ಇಲ್ಲದಿರಲಿ, ಯಾವಾಗಲೂ ಕೂಡ ಈ ನಗರ ಜನಜಂಗುಳಿಯಿಂದ ಕೂಡಿರುತ್ತೆ. ಇಲ್ಲಿ ಜೀವನ ಸಾಗಿಸುವವರು ಬಹಳಷ್ಟು ಜನ ಐಷಾರಾಮಿ ಜೀವನವನ್ನು ಆಧರಿಸಿರ್ತಾರೆ. ಆದರೆ ನಾವಿವತ್ತು ಇದೇ ಮುಂಬೈನಲ್ಲಿ ವಾಸವಿದ್ದ ಒಂದು ಮನೆಯಲ್ಲಿ ನಡೆದಿರೋ ನೈಜ ಘಟನೆಯನ್ನು ಹೇಳೋಕೆ ಹೊರಟಿದ್ದೀವಿ. ವೀಕ್ಷಕರೇ, ಮುಂಬೈ ನಗರದ ಒಂದು ಮನೆಯ ಬಾತ್ರೂಮ್ ಕಮೋಡ್ ಒಳಗಡೆಯಿಂದ ಪ್ರತಿದಿನ ರಾತ್ರಿ ಏನೋ ವಿಚಿತ್ರ ಶಬ್ದ ಬರ್ತಾ ಇದೆ ಅಂತ ನೋಡಿದ ಮನೆ ಮಂದಿ ಮತ್ತು ಪೊಲೀಸ್ ಅಧಿಕಾರಿಗಳು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಈ ಒಂದು ಶಬ್ದದಿಂದ ಪೊಲೀಸ್ ಅಧಿಕಾರಿಗಳು ತಲೆ ಕೆಡಿಸಿಕೊಂಡ ಒಂದು ಕೇಸ್ ಸಾಲ್ವ್ ಆಗುತ್ತೆ. ಪೊಲೀಸ್ ಕೇಸಿಗೂ ಹಾಗೆ ಬಾತ್ರೂಮ್ ಕಮೋಡ್ನಲ್ಲಿ ಬರ್ತಾ ಇರೋ ಶಬ್ದಕ್ಕೆ ಏನ್ ಸಂಬಂಧ ಅಂತ ನೀವು ಕೇಳಬಹುದು. ಆದ್ರೆ ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಸಂಬಂಧ ಇದೆ. ಹಾಗಿದ್ರೆ ಆ ಕೇಸ್ ಆದ್ರೂ ಏನು, ಹಾಗೆ ಬಾತ್ರೂಮ್ ಕಮೋಡ್ನಲ್ಲಿ ಬರ್ತಿದ್ದ ಶಬ್ದವಾದ್ರೂ ಏನು, ಇದರಿಂದ ಆ ಕೇಸ್ ಹೇಗೆ ಸಾಲ್ವ್ ಆಯ್ತು, ಎಲ್ಲವನ್ನು ಪಿನ್ ಟು ಪಿನ್ ತಿಳಿಸ್ತೀವಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಕೇಳಿಕೊಡುವುದೇನೆಂದರೆ, ಯಾರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಏಕೆಂದರೆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಭಾರತದಲ್ಲಿ ಮುಂಬೈ ಮಾಯಾನಗರಿ ಅಂತಾನೆ ಫೇಮಸ್ ಆಗಿದೆ. ಖಾಲಿ ಕೈಯಲ್ಲಿ ಈ ಊರಿಗೆ ಬಂದು ಕೋಟ್ಯಾಧೀಶ್ವರರಾಗಿರೋರನ್ನು ನಾವು ನೋಡಿದ್ದೇವೆ. ಹಾಗೆ ನಾನು ಮುಂಬೈನಲ್ಲಿ ಅದನ್ನು ಸಾಧಿಸ್ತೀನಿ ಇದನ್ನು ಸಾಧಿಸ್ತೀನಿ ಅಂತ ಬಂದವರು ಮೂಲೆ ಗುಂಪಾಗಿದ್ದನ್ನೂ ಸಹ ನಾವು ಕೇಳಿದ್ದೇವೆ. ಅದಕ್ಕಾಗಿಯೇ ಈ ನಗರವನ್ನು the magical city ಅಂತ ಕರೀತಾರೆ. ಆದರೆ ಇದೇ ಮುಂಬೈ ನಗರದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಅಜಿತ್ ಅಗರ್ಕರ್ ಎಂಬುವವರ ಕುಟುಂಬ ವಾಸಿಸ್ತಿದೆ. ಜೀವನಕ್ಕೋಸ್ಕರ ಒಂದು ಸಣ್ಣದಾದ ಬಂಗಾರದ ರಿಪೇರಿ ಶಾಪನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ ಅವರ ಮನೆಯಲ್ಲಿ ಇರೋದು ಅಗರ್ಕರ್ ಅವರ ಧರ್ಮಪತ್ನಿ ಹಾಗೂ ಅವರ ತಂದೆ ತಾಯಿ. ಒಂದು ದಿನ ಏನಾಗುತ್ತೆ ಅಂದರೆ, ಅಗರ್ಕರ್ ಅವರ ತಂದೆ ರಾತ್ರಿ ವೇಳೆ ಮೂರು ಗಂಟೆ ಸುಮಾರಿಗೆ ಎದ್ದು ವಾಶ್ರೂಮ್ಗೆ ಬರ್ತಾರೆ. ಆಗ ಅವರಿಗೆ ಬಾತ್ರೂಮ್ನಲ್ಲಿ ಕಮೋಡಿಂದ ಏನೋ ಶಬ್ದ ಬರುತ್ತಿರುವುದು ಕೇಳಿಸುತ್ತೆ. ಅದೇ ವೇಳೆಗೆ ಮಳೆ ಕೂಡ ಬರ್ತಾ ಇರುತ್ತೆ. ಆಗ ಅಷ್ಟು ತಲೆ ಕೆಡಿಸಿಕೊಳ್ಳದೆ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಹಾಗೆ ಅದರ ಬಗ್ಗೆ ಮನೆಯಲ್ಲಿ ಯಾರಿಗೂ ಕೂಡ ಅವರು ಹೇಳೋದಿಲ್ಲ. ಮತ್ತೆ ಮರುದಿನ ರಾತ್ರಿ ವಾಶ್ರೂಮ್ಗೆ ಬಂದ ಅಗರ್ಕರ್ ಅವರ ತಂದೆಗೆ ಮತ್ತೆ ಅದೇ ಶಬ್ದ ಕೇಳಿಸುತ್ತೆ. ಆದರೆ ಆವಾಗ ಮಳೆ ಬರ್ತಾ ಇರೋದಿಲ್ಲ. ಅದನ್ನು ಗಮನಿಸಿದ ಅವರು ಅದನ್ನು ಮಾರನೇ ದಿನ ಬೆಳಿಗ್ಗೆ ತನ್ನ ಮಗನಾದ ಅಗರ್ಕರ್ಗೆ ಹೇಳ್ತಾರೆ. ಅಗರ್ಕರ್ ಹೋಗಿ ಅದನ್ನು ಪರಿಶೀಲಿಸೋಕೆ ಮುಂದಾಗ್ತಾರೆ. ಆದರೆ ಯಾವ ಶಬ್ದವೂ ಕೇಳಿಸೋದಿಲ್ಲ.
ಆಗ ಅಂಗಡಿಗೆ ಹೋಗಲು ತಡವಾಗಿದೆ ಎಂದು ಅವರು ಅದನ್ನ ತಲೆ ಕೆಡಿಸಿಕೊಳ್ಳದೆ ಅಂಗಡಿಗೆ ಹೊರಟು ಬಿಡ್ತಾರೆ. ಮತ್ತೆ ಅವತ್ತಿನ ರಾತ್ರಿ ಶಬ್ದ ಬರುತ್ತೋ ಬರಲ್ವೋ ಅಂತ ಅಗರ್ಕರ್ ಅವರ ತಂದೆ ಮತ್ತೆ ವಾಶ್ರೂಮ್ಗೆ ಹೋಗಿ ಚೆಕ್ ಮಾಡ್ತಾರೆ. ಆದರೆ ಶಬ್ದ ಬರ್ತಿರುತ್ತೆ. ಇದನ್ನ ಮತ್ತೆ ಮರುದಿನ ಮಗನಿಗೆ ಹೇಳಿದ್ರೆ ಆತ ಅದನ್ನ ನಂಬೋದಿಲ್ಲ ಅಂತ ಯೋಚಿಸಿ ಆಗ ಅದನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾರೆ. ಅದನ್ನ ಮರುದಿನ ಮಗನಿಗೆ ತೋರಿಸ್ತಾರೆ. ಇದನ್ನು ನೋಡಿದ ಅಗರ್ಕರ್ ಅವರು ಇವತ್ತು ರಾತ್ರಿ ನಾನು ಕೂಡ ಬರ್ತೀನಿ, ಇಬ್ಬರು ಹೋಗಿ ಚೆಕ್ ಮಾಡೋಣ ಅಂತ ಹೇಳ್ತಾರೆ. ಅವತ್ತು ರಾತ್ರಿ ಇಬ್ಬರೂ ತಂದೆ ಮಗ ಕೂಡಿ ಆ ಶಬ್ದ ಎಲ್ಲಿಂದ ಬರುತ್ತಿದೆ ಅಂತ ಹುಡ್ಕಾಡ್ತಾರೆ. ಆದರೆ ಶಬ್ದ ಮಾತ್ರ ಎಲ್ಲಿಂದ ಬರುತ್ತಿದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಆ ಶಬ್ದ ವಾಶ್ರೂಮ್ಗೆ ಹೋದರೆ ಮಾತ್ರ ಕೇಳಿಸ್ತಿರುತ್ತೆ, ಮತ್ತೆ ಬೇರೆಲ್ಲಿಯೂ ಕೇಳಿಸ್ತಿರೋದಿಲ್ಲ. ಹಾಗೆ ಆ ಶಬ್ದ ರಾತ್ರಿ ವೇಳೆಯಿಂದ ಮುಂಜಾವಿನ ವೇಳೆ ಐದು ಗಂಟೆಯವರೆಗೆ ಮಾತ್ರ ಬರ್ತಿರುತ್ತೆ. ಇದನ್ನು ಗಮನಿಸಿದ ಅಗರ್ಕರ್ ಮಾರನೇ ದಿನ ಪ್ಲಂಬರನ್ನು ಕರೆಸ್ತಾರೆ. ಆ ಪ್ಲಂಬರ್ ಎಲ್ಲವನ್ನ ಪರೀಕ್ಷಿಸಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಇದಕ್ಕೆ ಏನೂ ಕೂಡ ಮಾಡಿಸುವ ಅವಶ್ಯಕತೆ ಇಲ್ಲ, ಬಹುಶಃ ನೀರು ಹೋಗೋಕ್ಕಾಗದೆ ಡ್ರೈನೇಜ್ ಬ್ಲಾಕ್ ಆಗಿರಬಹುದು ಎಂದು ಹೇಳ್ತಾನೆ. ಅದು ಕೆಲವು ದಿನಗಳ ನಂತರ ತಾನಾಗಿಯೇ ಸರಿ ಹೋಗುತ್ತೆ, ಮತ್ತೆ ಶಬ್ದ ಕೂಡ ನಿಲ್ಲುತ್ತೆ ಎಂದು ಹೇಳ್ತಾನೆ. ಇದರಿಂದ ಅಗರ್ಕರ್ ಅವರಿಗೆ ಒಂದು ಕ್ಷಣ ಎದೆ ಮೇಲಿನ ಭಾರ ಇಳಿದಂತಾಗಿ ನಿಟ್ಟುಸಿರು ಬಿಡ್ತಾರೆ. ಒಂದು ವಾರ ಕಳೆಯುತ್ತೆ, ಆದರೂ ಸಹ ಶಬ್ದ ಇನ್ನೂ ಬರ್ತಾ ಇರುತ್ತೆ. ಇದರಿಂದ ಶಬ್ದ ನಿಲ್ಲದ ಕಾರಣ ಅಗರ್ಕರ್ ಮತ್ತೆ ಪ್ಲಂಬರನ್ನು ಕರೆಸಿ ತೋರಿಸ್ತಾರೆ. ಆಗ ಪ್ಲಂಬರ್ ಈ ರೀತಿಯಾಗಿ ಹೇಳ್ತಾನೆ, ಬಹುಶಃ ಕಮೋಡ್ನ ಕೆಳಗೆ ಏನೋ ಬ್ಲಾಕ್ ಆಗಿರಬಹುದು, ಅದನ್ನು ನೋಡಬೇಕು ಅಂದರೆ ವಾಶ್ರೂಮ್ನ ಎಲ್ಲ ಟೈಲ್ಸ್ ಒಡೆದು ಕಮೋಡ್ನ ಕೂಡ ಒಡೆದು ಅದರ ಕೆಳಗೆ ಏನಾಗಿದೆ ಎಂದು ನೋಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅಗರ್ಕರ್ ಅನುಮತಿ ನೀಡ್ತಾರೆ. ಇದರಿಂದ ಪ್ಲಂಬರ್ ಎಲ್ಲ ಟೈಲ್ಸ್ ಮತ್ತು ಕಮೋಡನ್ನು ಒಡೆದು ಕೆಳಗಡೆ ನೋಡಿದಾಗ ಪೈಪ್ನ ಕೆಳಭಾಗದಲ್ಲಿ ಸಣ್ಣದಾಗಿ ಒಂದು ತೂತಾಗಿರುತ್ತೆ. ಅದಕ್ಕೆ ಅವನು ಪೈಪ್ನಲ್ಲಿ ತೂತಾಗಿರೋದ್ರಿಂದಾನೇ ಅಲ್ಲಿಂದ ಗಾಳಿ ಬಂದು ನಿಮಗೆ ಈ ಶಬ್ದ ಕೇಳಿಸ್ತಿದೆ ಅಂತ ಹೇಳಿ ಈ ವಾಶ್ರೂಮ್ನ ಸಂಪೂರ್ಣ ಪೈಪ್ಲೈನನ್ನು ಚೇಂಜ್ ಮಾಡಿದರೆ ಆಗ ಸರಿ ಹೋಗುತ್ತೆ ಅಂತ ಹೇಳಿ ಪೈಪ್ಲೈನನ್ನು ಸರಿ ಮಾಡೋಕ್ಕೆ ಮುಂದಾದಾಗ ಬಾತ್ರೂಮ್ನ ಕಮೋಡ್ನ ಕೆಳಗಿನ ಭಾಗ ಕುಸಿದು ಒಳಗೆ ಹೋಗ್ಬಿಡುತ್ತೆ. ಅಲ್ಲಿ ಏನಾಗ್ತಾ ಇದೆ ಅಂತ ನೋಡಿದ್ರೆ ವೀಕ್ಷಕರೇ, ನೀವು ನಂಬೋದಿಲ್ಲ. ಅಲ್ಲಿ ಅವರಿಗೆ ಅವರ ಮನೆ ಕೆಳಗಿನಿಂದ ಒಂದು ಸುರಂಗ ಮಾರ್ಗ ಹಾದು ಹೋಗಿರುವುದು ಕಾಣಿಸುತ್ತೆ. ಇದರಿಂದ ತಡ ಮಾಡದೆ ಅಗರ್ಕರ್ ಅವರು ಪೊಲೀಸ್ ಅಧಿಕಾರಿಗಳಿಗೆ ಇದನ್ನ ತಿಳಿಸ್ತಾರೆ. ಪೊಲೀಸ್ ಅಧಿಕಾರಿಗಳು ಬಂದು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಹುಡುಕ್ತಾ ಇದ್ದ ಒಂದು ಕೇಸ್ಗೆ ಬಲವಾದ ಸಾಕ್ಷಿ ಸಿಕ್ಕಂತೆ ಆಗುತ್ತೆ. ಎರಡು ಸಾವಿರದ ಹದಿನೇಳು ಮೇ ಹತ್ತನೇ ತಾರೀಕು ಬ್ಯಾಂಕ್ ರಾಬರಿ ಆಗಿರುತ್ತೆ. ಕಳ್ಳರನ್ನ ಹಿಡಿಯೋಕೆ ಅಧಿಕಾರಿಗಳು ತುಂಬ ಶ್ರಮ ವಹಿಸ್ತಾ ಇದ್ರು. ಪರಿಶೀಲನೆ ವೇಳೆ ಅಧಿಕಾರಿಗಳಿಗೆ ಗೊತ್ತಾಗಿದ್ದೇನೆಂದ್ರೆ ಈ ಟನಲ್ ಬ್ಯಾಂಕ್ನಲ್ಲಿರುವ ವಾಶ್ರೂಮ್ಗೆ ಹೋಗಿ ತಲುಪುತ್ತೆ. ಬ್ಯಾಂಕ್ನಲ್ಲಿ ಹೊಸದಾಗಿ ನವೀಕರಣಗೊಳ್ಳುತ್ತಿದ್ದ ವಾಶ್ರೂಮ್ಗೆ ಕಮೋಡ್ ಕೂಡಿಸಿರೋದಿಲ್ಲ, ಹಾಗಾಗಿ ಓಪನ್ ಆಗಿರುತ್ತೆ. ಸುರಂಗ ಮಾರ್ಗದ ಮುಖಾಂತರ ಕಮೋಡ್ ಕೂಡಿಸುವ ಜಾಗದಿಂದ ಒಳಗಡೆ ಬಂದು ಬ್ಯಾಂಕ್ ರಾಬರಿ ಮಾಡಿ ಮತ್ತೆ ಯಾರಿಗೂ ಗೊತ್ತಾಗದಂತೆ ಸುರಂಗ ಮಾರ್ಗದಿಂದಾನೇ ಹೋಗಿ ಪರಾರಿಯಾಗಿರುತ್ತಾರೆ.
ಈ ಸುರಂಗ ಮಾರ್ಗ ಅಗರ್ಕರ್ ಅವರ ಮನೆಯ ವಾಶ್ರೂಮ್ ಕಮೋಡ್ ಕೆಳಗಿನಿಂದ ಹೋಗಿರುತ್ತೆ. ಇವರ ಮನೆಯಿಂದ ನಲವತ್ತು ಮೀಟರ್ ದೂರದಲ್ಲಿ ಬ್ಯಾಂಕ್ ಇರುತ್ತೆ. ಈ ಬ್ಯಾಂಕಿಗೆ ದರೋಡೆಕೋರರು ಇಲ್ಲಿಂದ ಸುರಂಗ ಕೊರೆದು ಹೋಗಿರ್ತಾರೆ. ಸುರಂಗ ಕೊರೆಯುವ ಸಮಯದಲ್ಲಿ ಪೈಪ್ ತೂತಾಗಿರುತ್ತೆ. ಈ ತೂತಿನಿಂದ ಒಳಗಡೆ ಬರುತ್ತಿದ್ದ ಗಾಳಿ ರಾತ್ರಿ ಕಮೋಡ್ ಒಳಗೆ ಕೇಳಿಸ್ತಾ ಇದ್ದದ್ದು ಅಂತ ಮನೆಯವರಿಗೆ ಗೊತ್ತಾಗುತ್ತೆ. ನಂತರ ಪೊಲೀಸ್ ಅಧಿಕಾರಿಗಳು ಈ ಸುರಂಗ ಮಾರ್ಗ ಎಲ್ಲಿಂದ ಆರಂಭವಾಯಿತು, ಯಾವಾಗ ಮಾಡಿದ್ರು, ಮತ್ತೆ ಸುರಂಗ ತೋಡೋಕೆ ಸಾಮಗ್ರಿಗಳು ಎಲ್ಲಿಂದ ಬಂತು ಅಂತ ಪತ್ತೆ ಹಚ್ಚಿ ಕಳ್ಳರನ್ನ ಹಿಡಿತಾರೆ. ಸುರಂಗ ತೋಡುವಾಗ ಮಾಡಿದ ಕೆಲವು ತಪ್ಪಿನಿಂದ ಕಳ್ಳರು ಸಿಕ್ಕಿ ಬೀಳ್ತಾರೆ. ಅಗರ್ಕರ್ ಮತ್ತೆ ಅವರ ತಂದೆ ಕನಸಿನಲ್ಲೂ ಕೂಡ ಅನ್ಕೊಂಡಿರಲ್ಲ ಇದರ ಹಿಂದೆ ಇಷ್ಟೊಂದು ದೊಡ್ಡ ರಾಬರಿ ಕೇಸ್ ಇದೆ ಅಂತ. ಮುಂಬೈನಂತಹ ದೊಡ್ಡ ನಗರಗಳಲ್ಲಿ ಈ ರೀತಿನೂ ರಾಬರಿ ಮಾಡ್ತಾರೆ ಅನ್ನೋದಕ್ಕೆ ಈ ಕೇಸ್ನೇ ಸಾಕ್ಷಿ. ಈ ಬ್ಯಾಂಕ್ ರಾಬರಿ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.